ಇವತ್ತು ನಾವು ನಾಯಿಯ ನಾಲಿಗೆ ಬಗ್ಗೆ ತಿಳ್ಕೊಳ್ಳೋಣ. ನಾಯಿಗಳಿಗೆ ಮನುಷ್ಯರಂತೆ ಸ್ವೆಟ್ ಗ್ಲ್ಯಾಂಡ್ಸ್ ಇರೋದಿಲ್ಲ. ಅವು ತಮ್ಮ ದೇಹವನ್ನು ತಂಪಾಗಿಸಿಕೊಳ್ಳೋಕೆ ಪ್ಯಾಂಟಿಂಗ್ ಮಾಡ್ತವೆ. ನಾಯಿಯ ನಾಲಿಗೆ ಮೇಲಿರುವ ತೇವಾಂಶವು ಎವಾಪ್ರೇಟ್ ಆದಾಗ ರಕ್ತ ತಂಪಾಗುತ್ತದೆ. ಇದು ನೈಸರ್ಗಿಕವಾಗಿ AC ವ್ಯವಸ್ಥೆ ಆಗಿರುತ್ತೆ. ಮತ್ತು ನಾಯಿಯ ನಾಲಿಗೆ ಕೆಳಗೆ ಸಲೈವಾ ಗ್ಲ್ಯಾಂಡ್ಸ್ ಇರುತ್ತೆ. ಅದು ಡೈಜೆಷನ್ಗೆ ಅನುಕೂಲವಾಗುವಂತೆ ಮಾಡುತ್ತೆ. ನಾಯಿಗಳಿಗೆ ಸುಮಾರು 1700 ಟೇಸ್ಟ್ ಬಡ್ಸ್ಗಳಿವೆ. ಮನುಷ್ಯರಿಗೆ 9000 ಟೇಸ್ಟ್ ಬಡ್ಸ್ ಇದೆ. ಆದರೂ ನಾಯಿಗಳು ಸಿಹಿ, ಉಪ್ಪು, ಕಹಿ, ಹುಳಿ ರುಚಿಗಳನ್ನು ಗುರುತಿಸಬಹುದು ಮತ್ತು ಬೆಣ್ಣೆ ಮಾಂಸಗಳಿಗೆ ವಿಶೇಷವಾದ ರೆಸೆಪ್ಟರ್ಸ್ಗಳಿವೆ. ಆರೋಗ್ಯವಾದ ನಾಯಿಯ ನಾಲಿಗೆ ಸಾಮಾನ್ಯವಾಗಿ ಗುಲಾಬಿ ಬಣ್ಣವಿರುತ್ತೆ. ಆದರೆ ನೀಲಿ, ಬಿಳಿ ಅಥವಾ ತುಂಬ ಕಮ್ಮಿ ಬಣ್ಣ ಕಂಡು ಬಂದರೆ ಅದು Oxygen ಕೊರತೆ, Shock, ಡಿಹೈಡ್ರೇಟೆಡ್ ಅಥವಾ ರಕ್ತ ಸಂಚಾರದ ಸಮಸ್ಯೆವಾಗಿರ್ಬೋದು. ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಉತ್ತಮ. ನಾಯಿಯ ಬಾಯಲ್ಲಿ 600ಕ್ಕೂ ಹೆಚ್ಚು ವಿವಿಧ ಬಗೆಯ ಬ್ಯಾಕ್ಟೀರಿಯಾಗಳು ಇರುತ್ತೆ ಮತ್ತು ಈ ಬ್ಯಾಕ್ಟೀರಿಯಾಗಳು ಮನುಷ್ಯರ ಬಾಯಲ್ಲಿರುವ ಬ್ಯಾಕ್ಟೀರಿಯಾಗಿಂತ ಭಿನ್ನವಾಗಿರುತ್ತೆ. ಅದರ ಅರ್ಥ ಇನ್ಫೆಕ್ಷನ್ ರಿಸ್ಕ್ ಇರುತ್ತೆ ಸ್ವಲ್ಪ. ಜೋಪಾನ, ನಾಯಿ ಕಿಸ್ ಮಾಡಿದ್ರೆ ಹಾರ್ಟ್ ಮೆಲ್ಟ್ ಆಗುತ್ತೆ. ಆದರೆ ಹೆಲ್ತ್ ಅಲರ್ಟ್ ಮಾಡ್ಕೊಳ್ಳೋದು ಉತ್ತಮ ಅಲ್ವಾ? ನಿಮ್ಮ ನಾಯಿಯ ನಾಲಿಗೆ ಯಾವ ಕಲರ್ ಇದೆ ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನೊಂದಿಗೆ ಬರ್ತೀನಿ.